Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Friends, after a long time ನಾನು ನಿಮಗೆ ಈ ಇನ್ಫಾರ್ಮೇಶನ್ ತರ್ತಾ ಇರೋದು, ಅಂದ್ರೆ ತುಂಬಾ ದಿನಗಳ ನಂತರ ವಿಡಿಯೋನ ಮಾಡ್ತಾ ಇರೋವಂಥದ್ದು. ಫ್ರೆಂಡ್ಸ್, ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಹೀಗೆ ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡಿ, ಹಾಗೇನೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತು ಏನಪ್ಪಾ ಅಂದ್ರೆ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಯಾವುದೇ ರೀತಿ ಸರ್ಕಾರದ ಯೋಜನೆಗಳನ್ನ ನಾವು ಸ್ವೀಕರಿಸೋದಕ್ಕೆ ಆಗಲ್ಲ ಅಂತ ಒಂದು ನೀವು ಕಾಯ್ತಿರುವಂತಹ ಸಂದರ್ಭ. ಮೀನ್ಸ್ ರೇಷನ್ ಕಾರ್ಡ್ ತಿದ್ದುಪಡಿ ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಅಂತಿದ್ರಲ್ಲ, ಸೊ ಯಾವಾಗಿಂದ ರೇಷನ್ ಕಾರ್ಡ್ ತಿದ್ದುಪಡಿ ಆರಂಭ, ಹಾಗೆ ಅರ್ಜಿ ಹೇಗೆ ಸಲ್ಲಿಸೋದು, ಅದನ್ನೆಲ್ಲನೂ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವಾಗ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಗೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ರೇಷನ್ ಕಾರ್ಡ್ ಅನ್ನ ನೀವು ಹೊಂದಿರಬೇಕಾಗತ್ತೆ ಅಲ್ವಾ? ರೇಷನ್ ಕಾರ್ಡ್ ಇಂದ ತಾನೇ ನಾವು ಗೃಹಲಕ್ಷ್ಮಿ ಯೋಜನೆಯನ್ನ ಅಮೌಂಟ್ ಅನ್ನ ಬರೋ ಅಂತ ಪ್ರಯೋಜನವನ್ನ ಪಡ್ಕೊಂತ ಇರೋದು. ಹಾಗೇನೆ ನೀವು ಅನ್ನಭಾಗ್ಯ ಯೋಜನೆ ಸೇರಿದಂತೆ ಹಲವಾರು ಯೋಜನೆಗಳ ಲಾಭ ಪಡಿಬೇಕಾದ್ರೆ ರೇಷನ್ ಕಾರ್ಡ್ ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹಲವಾರು ಜನರು ರೇಷನ್ ಕಾರ್ಡ್ ತಿದ್ದುಪಡಿಗಾಗಿ ಕಾಯ್ತಾ ಇದ್ದಾರೆ ಅನ್ನೋದು ತಿಳಿಸ್. ಸೊ ಇದೀಗ ಬಂದ್ಬಿಟ್ಟು ನೀವು ತಿದ್ದುಪಡಿಗಾಗಿ ಕಾಯ್ತಾ ಇದ್ರೆ ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಏನಾದ್ರು ಕಾಯ್ತಾ ಇದ್ರೆ ನಿಮ್ಗೊಂದು ಸುವರ್ಣ ಅವಕಾಶ ಅಂತಾನೆ ತಿಳಿಸ್ತಾ ಇದ್ದಾರೆ. ಮೀನ್ಸ್ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಲು ಪ್ರಾರಂಭ ಆಗಿದೆ. ದಿನಕ್ಕೆ 2 ಗಂಟೆಗಳ ಕಾಲ, ಮೀನ್ಸ್ ಪ್ರತಿ ದಿನಾನೂ ಇವಾಗ 2 ಅವರ್ಸ್ ಬಂದ್ಬಿಟ್ಟು ನೆಟ್ವರ್ಕ್ ಅಂದ್ರೆ ಸರ್ವರ್ ಅನ್ನ ಕೊಡ್ತಾ ಇದ್ದಾರೆ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ನೀವು ಕೂಡ ಈ ಯೋಜನೆಯ ಪ್ರಯೋಜನವನ್ನ ಪಡ್ಕೊಳ್ಳಿ. ಹಾಗೆ ರೇಷನ್ ಕಾರ್ಡ್ ಅನ್ನ ನೀವು ತಿದ್ದುಪಡಿನಾದ್ರು ಮಾಡಿಸ್ಕೋಬಹುದು ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಆದ್ರೂ ಹಾಕಿಸ್ಕೋಬಹುದು. ಸರ್ವರ್ ಒಂದು ಬೆಂಗಳೂರು ನಗರ ಗ್ರಾಮೀಣ, ಬೆಂಗಳೂರು ಅಥವಾ ನಗರ ಗ್ರಾಮೀಣ ಇದೆಯಲ್ಲ, ಸೊ ಅಲ್ಲಿ ಬಂದ್ಬಿಟ್ಟು ಈ ಜಿಲ್ಲೆಯವರಿಗೆ 4ರಿಂದ 6 ಗಂಟೆಯವರೆಗೆ, ಅಂದ್ರೆ 4 ಗಂಟೆಯಿಂದ ಸಂಜೆ 4 ಗಂಟೆಯಿಂದ 6 ಗಂಟೆವರೆಗೂ ತಿದ್ದುಪಡಿಗೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಮೀನ್ಸ್ ನೀವು 2 ಗಂಟೆಗಳ ಕಾಲ ಈ ಸರ್ವರ್ ಅನ್ನ ಉಪಯೋಗಿಸ್ಕೊಂಡು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಸರ್ವರ್ 2 ಎಲ್ಲೆಲ್ಲಿ ಕೊಡ್ತಿದ್ದಾರೆ ಅಪ್ಪ ಅಂತಂದ್ರೆ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ, ಕಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ ಜಿಲ್ಲೆಯವರೆಗೂ ಕೂಡ ಇದೇ ಟೈಮಿಂಗ್ಸ್ ಅಲ್ಲಿ, ಮೀನ್ಸ್ ಅವ್ರಿಗೂ ಕೂಡ ಇದೇ ಟೈಮಿಂಗ್ಸ್ ಅಲ್ಲಿ ಸರ್ವರ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೆ ಸರ್ವರ್ 3 ಕೂಡ ಮಿಕ್ಕ ಉಳಿದ ಎಲ್ಲಾ ಜಿಲ್ಲೆಗಳಲ್ಲಿ 2 ಗಂಟೆಯವರೆಗೆ ರೇಷನ್ ತಿದ್ದುಪಡಿಗೆ ಅವಕಾಶವನ್ನ, ಕಾಲಾವಕಾಶವನ್ನು ನೀಡ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ.
ಹಾಗೆ ರೇಷನ್ ಕಾರ್ಡ್ ನ ತಿದ್ದುಪಡಿ ಮಾಡಿಸೋದು ಹೇಗಪ್ಪ ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದು ಹೇಗಪ್ಪ ಅಂತಂದ್ರೆ, ನಿಮ್ಮ ಹತ್ತಿರದ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು CSC means cyber ಕೇಂದ್ರ ಅಥವಾ ಸರ್ಕಾರ ನಮೂದಿಸಿರುವ ಆನ್ಲೈನ್ ಕೇಂದ್ರಗಳಿಗೆ ಭೇಟಿಯನ್ನ ನೀಡಿ ಪಡಿತರ ಚೀಟಿ ತಿದ್ದುಪಡಿಯನ್ನ ಮಾಡಿಸಬಹುದು. ಹಾಗಿದ್ರೆ ಇದಕ್ಕೆ ಏನೆಲ್ಲ ದಾಖಲೆಗಳು ಬೇಕಪ್ಪ ಅಂತ ಅಂದ್ರೆ, ಫಸ್ಟ್ ಏನ್ ತಿದ್ದುಪಡಿ ಮಾಡ್ಕೋಬಹುದಪ್ಪ ಅಂತಂದ್ರೆ, ಹೆಸರು ಸೇರ್ಪಡೆ, ಹೆಸರು ತಿದ್ದುಪಡಿ, ಯಜಮಾನಿ ಬದಲಾವಣೆ, ರೇಷನ್ ಕಾರ್ಡ್ ನಿಂದ ಹೆಸರನ್ನ ತೆಗೆಸಬಹುದು, ಇಲ್ಲಾಂದ್ರೆ ರೇಷನ್ ಕಾರ್ಡ್ಗೆ ಹೆಸರನ್ನ ಆಡ್ ಮಾಡಿಸಬಹುದು, eKYC ಮತ್ತೆ ಇತರ ಸೇವೆಗಳು ಕೂಡ ಸಿಗ್ತವೆ. ಡಾಕ್ಯುಮೆಂಟ್ಸ್ ಏನಪ್ಪ ಬೇಕು ಅಂತ ಅಂದ್ರೆ, ನೀವು ಯಾರ ಹೆಸರನ್ನ ತಿದ್ದುಪಡಿ ಮಾಡಿಸ್ಬೇಕು ಅಥವಾ ಯಾರ ಹೆಸರನ್ನ ಸೇರಿಸಬೇಕು ಅಂತವರ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಮೆನ್ಷನ್ ಆಗಿರುವಂತಹ ಫೋನ್ ನಂಬರ್, ಹಾಗೇನೇನೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್, ಒಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ, ಇದೆಲ್ಲ ಇದ್ರೆ ನೀವು ರೇಷನ್ ಕಾರ್ಡ್, ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಆದ್ರೂ ಹಾಕ್ಬೋದು, ಇಲ್ಲಾಂದ್ರೆ ರೇಷನ್ ಕಾರ್ಡ್ ನ ತಿದ್ದುಪಡಿ ಆದ್ರೂ ಮಾಡಿಸ್ಬೋದು. ಹಾಗೇನೇನೆ ಇದೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ದಿನಕ್ಕೆ 2 ಗಂಟೆಗಳ ಕಾಲ ಸರ್ವರ್ ಅನ್ನ ಕೊಡ್ತಾರೆ. ನೀವು ಕೂಡ ಹೋಗಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬಿಟ್ಟು ನಿಮ್ಮ ಸರ್ಕಾರದ ಯೋಜನೆಗಳನ್ನೆಲ್ಲಾನು ಪಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದೀನಿ. ಫ್ರೆಂಡ್ಸ್, I hope ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ ನೋಡ್ತಿದ್ರು ಅವ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.